ಇವತ್ತು ಈ ಸ್ವತಂತ್ರ ಉದ್ಯಾನವನದ ಆವರಣದಲ್ಲಿ ಸೇರ್ಕೊಂಡಿರುವಂಥ ಉದ್ದೇಶ ಇದಿದೆ. ಏನು ಬಂಜಾರ ಜನಾಂಗಕ್ಕೆ ಮೀಸಲಾತಿ, ಒಳ ಮೀಸಲಾತಿ, ವರ್ಗೀಕರಣ ಅನ್ನೋ ಈ ಪೆಡಂಭೂತಗಳನ್ನು ಬಿಟ್ಟು ಸುಮಾರು 30 ವರ್ಷಗಳಿಂದ ಏನು ನಮ್ಮ SC ಜನಾಂಗದಲ್ಲಿ ಒಂದು ಭೂತವನ್ನು ಬಿಡ್ತಾ ಇದ್ರು. ಅದರ ಪರವಾಗಿ ಹಿಂದೆಲ್ಲ ನಾವು ಪ್ರತಿಭಟನೆ ಮಾಡಿದ್ದೀವಿ, ಸತ್ಯಾಗ್ರಹ ಮಾಡಿದ್ದೀವಿ. ಮತ್ತು ನಮ್ಮ ಸಮಾಜದ ಧುರೀಣರುಗಳು, ವಕೀಲರು, ಕಾನೂನು ತಜ್ಞರು ಎಲ್ಲರೂ ಕೂಡ ಆ ಕಾನೂನಾತ್ಮಕವಾಗಿ ಏನು ನಾವು ಪ್ರತಿಭಟನೆ ಮಾಡ್ಬೋದು ಅಥವಾ ನಮ್ಮ ಹಕ್ಕನ್ನು ನಾವು ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಯಾವ ರೀತಿಯಲ್ಲಿ ನಾವು ಕಾನೂನಾತ್ಮಕ ಹೋರಾಟ ಮಾಡ್ಬೋದು, ಸಾಮಾಜಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ನಾವು ಯಾವ ಥರ ನಾವೆಲ್ಲ ನಮ್ಮ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಏನು ಮಾಡ್ಬೋದು ಅನ್ನೋ ಒಂದು ಪೂರ್ವಭಾವಿ ಸಭೆಯನ್ನು ಇವತ್ತು ನಾವು ಈ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಸೇರ್ಕೊಂಡಿದ್ವಿ. ಎಲ್ಲ ಜಡ್ಜ್ಗಳು ಕೂಡ, ನ್ಯಾಯಮೂರ್ತಿಗಳು ಸೇರಿದ್ರು, ನ್ಯಾಯವಾದಿಗಳು ಸೇರ್ಕೊಂಡಿದ್ರು. ಆಮೇಲೆ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಸಂಘಟಿತ ಜಿಲ್ಲಾಧ್ಯಕ್ಷರುಗಳು, ತಾಲೂಕಾಧ್ಯಕ್ಷರುಗಳು, ಮತ್ತೆ ನಮ್ಮ ಜನಾಂಗದ ಎಲ್ಲ ಸ್ವಾಮಿಗಳು ಕೂಡ ಸೇರಿಕೊಂಡು ಎಲ್ಲ ಒಮ್ಮತವಾಗಿ ನಾವು ತೀರ್ಮಾನ ಮಾಡ್ಕೊಂಡ್ವಿ. ಮುಂದಿನ ದಿನಗಳಲ್ಲಿ ಏನು ಮೀಸಲಾತಿ ಅನ್ನೋದು ಏನಿದೆ, ಕಾನೂನಾತ್ಮಕ ಏನಿದೆ ಹೋರಾಟ, ಅದನ್ನು ನ್ಯಾಯಬದ್ಧವಾಗಿ ಯಾರಿಗೂ ಅನ್ಯಾಯ ಆಗದಿರೋ ಆ ರೀತಿಯಲ್ಲಿ ನಾವೆಲ್ಲ ಏನು ಹಿಂದುಳಿದ ವರ್ಗಗಳೇನಿದೀವೋ ಯಾರಿಗೂ ಅನ್ಯಾಯ ಆಗೋ ರೀತಿಯಲ್ಲಿ ಎಲ್ರಿಗೂ ಸಮಾನ ರೀತಿಯಲ್ಲಿ ಸಮಾನ ಭಾವದಿಂದ ಸಮಾನ ಹಕ್ಕನ್ನು ಹಂಚಿಕೊಂಡು ಎಲ್ಲರೂ ಕೂಡ ಏನು ಹಿಂದುಳಿದಿದ್ದೀವಿ ಅವೆಲ್ಲ ನಾವು ಮುಂದೆ ಬರಲಿಕ್ಕೆ ನಮ್ಮ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಏನು ಮಾಡಬೇಕು ಅದನ್ನೆಲ್ಲ ಮಾಡುವಂಥ ಪೂರ್ವಭಾವಿ ವಿಚಾರವಾಗಿ ಎಲ್ಲರೂ ಕೂಡ ತುಂಬ ಸೂಕ್ತವಾದಂತಹ ರೀತಿಯಲ್ಲಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಅದರ ಸಂಕೇತವಾಗಿ ಇಲ್ಲಿ ಬಂದು ಇವತ್ತೆಲ್ಲವೂ ಕೂಡ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಅವರೇ ಆಗಿರ್ಬೋದು ಮತ್ತು ಈ ಸ್ವತಂತ್ರ ಉದ್ಯಾನವನದ ಮುಂದೆ ಎಲ್ಲರೂ ಒಂದು ಸಾಮೂಹಿಕವಾಗಿ ಘೋಷಣೆ ಕೂಗಿ ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಹೋರಾಟವನ್ನು ನಾವು ನಿಲ್ಲೋದಿಲ್ಲ, ನ್ಯಾಯ ಸಿಗೋವರೆಗೂ ಕೂಡ ನಾವು ಇದನ್ನ ಪ್ರತಿಭಟನೆ ನಮ್ಮಲ್ಲಿ ನಿರಂತರವಾಗಿರುತ್ತೆ ಅನ್ನೋದರ ಸಂದೇಶ ಕೊಡಲಿಕ್ಕೆ ತಮ್ಮನ್ನೆಲ್ಲರೂ ಆಹ್ವಾನಿಸಿದ್ದೀವಿ. ಜೈ ಸೇವಾಲಾಲ್, ಜೈ ಅಂಬೇಡ್ಕರ್.
ಒಂದೇ ಒಂದೇ ಒಂದೇ.